ಸೌಂದರ್ಯ ಲಹರಿನ ಯಾರೋ ಅಭ್ಯಾಸ ಮಾಡಿ ಉಪದೇಶ ತಗೊಂಡು ಮಾಡ್ತಾ ಇರ್ತಾರೆ, ಅವ್ರ ಗುರುಗಳಾಗಿರ್ತಕ್ಕಂಥವ್ರು ಅರ್ಥವನ್ನು ಸಹ ಶ್ಲೋಕಗಳನ್ನು ಅರ್ಥ ಮಾಡಿಕೊಂಡು ಆ ಗುರುವಾಗಿರ್ತಕ್ಕಂಥವನ್ನ ಅವ್ರ ಶಿಷ್ಯರಿಗೆ ಹೇಳಬೇಕು. ಅಡಚಣೆಗಳು ಬಂದಾಗ ಏನು ಮಾಡ್ತಾರೆ, ಇಂಥ ಶ್ಲೋಕವನ್ನು ನೀನು ಪಾರಾಯಣ ಮಾಡೋದಿನ ಸೌಂದರ್ಯ ಲಹರಿಲಿ ಅಂತ ಹೇಳ್ತಾರೆ. ಆ 25ನೇ ಶ್ಲೋಕವನ್ನು ನೀವು ಪಾರಾಯಣ ಮಾಡಿದ್ರೆ ಪ್ರತಿನಿತ್ಯ ಬರೀ ಶ್ಲೋಕ ಒಂದನ್ನೇ. ಅವರು ಯಾರು ಏನಾಗಬೇಕು, ಮಂತ್ರಿಗಳಾಗಬೇಕು ಅಥವಾ MLAಗಳಾಗಬೇಕು, ಪ್ರಧಾನಮಂತ್ರಿಗಳಾಗಬೇಕು, ಅಥವಾ ಯಾವುದಾದ್ರೂ ಒಂದು ಸಂಸ್ಥೆಗೆ.
गुणजनितानामपि शिवे भवेत्।
ಈಶ್ವರ ಪಾರ್ವತಿಗೆ ಪಾರ್ವತಿ ಪ್ರಶ್ನೆಗೆ ಉತ್ತರ ಹೇಳ್ತಾನೆ. ಏನಪ್ಪ, ಆವಾಗ ದೇವಿ ಅವಳನ್ನು ಬಿಟ್ಟು ಹೋಗ್ತಾಳೆ. ಈ ಕುಂಡಲಿನಿ ಅಂತ ಹೇಳಿದ್ರೆ ಈಗಷ್ಟೇ ಎಲ್ಲರೂ ಇಡೀ ಪ್ರಪಂಚಕ್ಕೆ ಗೊತ್ತಿರೋದು. ಅದು ಯಾರಪ್ಪ ಅವ್ರ ಹೆಸರು ಮರ್ತೈತೆ ನನಗೆ, ಹೊರದೇಶಕ್ಕೆ ಹೋಗಿ ದೇಶನೇ ಕೊಂಡ್ಕೊಂಡಿದ್ದಾನಲ್ಲಪ್ಪ, ಹಾಂ, ನಿತ್ಯಾನಂದ.
ನಿತ್ಯಾನಂದ. ಒಂದು ಸಪ್ರೇಟ್ ಒಂದು ರಾಷ್ಟ್ರನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಒಂದು ದ್ವೀಪ ಅಂತ.
ರಾಷ್ಟ್ರನೇ ಮಾಡ್ಕೊಂಡ್ಬಿಟ್ಟಿದ್ದ ನಿತ್ಯಾನಂದ. ಈ ಮಣಿ ದ್ವೀಪ ಅನ್ನೋ ಥರನೇ ಅವನೇ ನಿತ್ಯಾನಂದ ದ್ವೀಪ. ಯಾವರು ಏನಪ್ಪ ಅಂತ ಹೇಳಿದ್ರೆ, ಅವರು ಆಶ್ರಮದಲ್ಲಿದ್ದಾಗ ಈ ಹೆಂಗಸರುಗಳೆಲ್ಲ ಕುಣಿಯೋರು, ಇದೆಲ್ಲ ವೀಡಿಯೋದಲ್ಲೆಲ್ಲ ಬಂದುಬಿಟ್ಟಿದೆ, ಪ್ರಚಾರ ಆಗ್ಬಿಟ್ಟು ವೈರಲ್ ಆಗಿದ್ದೆ.
ಹೌದು ಹೌದು, ಸಾಕಷ್ಟು ನಾವು ನೋಡಿದ್ದೀವಿ.
ಕುಂಡಲಿನಿ ಶಕ್ತಿ ಜಾಗೃತವಾಗ್ಬಿಟ್ಟು ಹುಚ್ಚುಚ್ಚಾಗಿ ಕುಣಿತಾಯಿದ್ರು.
ಕುಣಿತಾ
ಅದು ಜಾಗೃತವಾಗಿ ಅವ್ರು ಕುಣಿತಿದ್ರೋ ಇಲ್ಲವೋ ಅವ್ರಿಗೆ ಏನು ಉನ್ಮಾದ ಬಂದು ಕುಣಿತಿದ್ರು, ಅದು ಪ್ರಶ್ನೆ ಬೇರೆ.
ಒಂದು ಟ್ರಾನ್ಸ್ಗೆ ಹೋಗಿ ಏನಾರ ಕುಣಿತಾರ ಹೇಗೆ ಗುರುಗಳೇ?
ಹಾಂ, ಅಂದರೆ
ಅದು ಟ್ರಾನ್ಸ್ಗೆ ಹೋಗಿ ಒಂದು.
ಟ್ರಾನ್ಸ್ಗೆ ಹೋಗಿ ಕುಣಿಯೋರು ಬೇರೆ. ಕುಂಡಲಿನಿ ಶಕ್ತಿ ಅದು ಉದ್ದೀಪನ ಆಗಿಬಿಟ್ಟು ಅವರವರ ಮನೋಭಾವಗಳಲ್ಲೇ ಹೋಗುತ್ತೆ, ಇಂಥದ್ದೇ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅಂದರೆ ಆ ಕುಂಡಲಿನಿ ಶಕ್ತಿ ಮೂಲಾಧಾರದಿಂದ ಬಂದಿರತಕ್ಕಂಥದ್ದು ನಮ್ಮ ಸಹಸ್ರಾರಕ್ಕೆ ತಲುಪಬೇಕು.
ಹಾಂ,
ಅಂದರೆ ಕೆಲವರು ಏನಾಗುತ್ತೆ ಅಂದರೆ ಸಹಸ್ರಾರಕ್ಕೆ ತಲುಪಿದಾಗ, ಅಂದರೆ ಇವತ್ತಿನ ವಿಜ್ಞಾನಿಗಳೇ ಆಗಲಿ ಬಹಳ ಓದಿರ್ತಾರೆ ನೋಡಿ, ಯಾವಾಗ ನೋಡಲಿ ಬುಕ್ ವರ್ಮು ಓದ್ತಾನೇ ಇರ್ತಾರೆ, ಓದ್ತಾನೇ ಇರ್ತಾರೆ, ಓದಿ ಓದಿ ಹುಚ್ಚರಾಗ್ತಾರೆ, ಬಿಟ್ಟರೆ ಇನ್ನೇನಿಲ್ಲ ಅವ್ರಿಗೆ, ಬರೀ ಓದೋದೇ ಕೆಲಸ.
ಹೌದು. ಹ್ಮ್.
ಅದೇ ರೀತಿ ಇದು ಯಾವಾಗ ಈ ಕುಂಡಲಿನಿ ಶಕ್ತಿ ಉದ್ದೀಪನ ಆಗ್ತಾ ಆಗ್ತಾ ಸಹಸ್ರಾರಕ್ಕೆ ಬಂದು ತಲುಪುತ್ತೆ, ಅವರವರ ದೇಹ ಸಾಮರ್ಥ್ಯ, ಅವರವರ ಮನೋವಿಕಾಸತೆ ಏನಿರುತ್ತೆ ಅದರಂತೆ ನಡ್ಕೊಂಡ್ಬಿಡ್ತಾರೆ. ಅದೆಲ್ಲ ಬರ್ತಕ್ಕಂಥದ್ದು ಈ ವಾಮಾಚಾರ ಪದ್ಧತಿ ಕೌಲಿಗಳಲ್ಲಿ, ಕೌಲಾಚಾರದಲ್ಲಿ ಬರ್ತಕ್ಕಂಥದ್ದು.
ಓ.
ಅದು ಎದ್ಕೂಡಲೇ ಅದು ಜಾಗೃತ ಮಾಡಿ ಅದರಲ್ಲೇ ತೃಪ್ತಿಯನ್ನು ಪಟ್ಕೋತಾರೆ. ಆದರೆ ಈ ಸೌಂದರ್ಯ ಲಹರಿನಲ್ಲಿ ಬರ್ತಕ್ಕಂಥದ್ದು 41ನೇ ಶ್ಲೋಕ. ಅದಕ್ಕೆ ಲಕ್ಷ್ಮೀಧರ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಅವನು ಒಬ್ಬ ಉಪಾಸಕನೇ. ಲಕ್ಷ್ಮೀಧರ ಅಂತಕ್ಕಂಥವನು ಒಬ್ಬ ಉಪಾಸಕ. ಅವನನ್ನು ಈ ಕೋಲಿಗಳನ್ನು ಏನಪ್ಪ ಅಂತ ಹೇಳಿದ್ದಾರೆ ಅಂದರೆ ಕ್ಷಣಮುಕ್ತ ಅಂತ ಹೇಳಿ ಕರೆದ. ಮಾನ್ಯ ವೀಕ್ಷಕರೇ, ನನ್ನ ಹಿಂದಿನ ಎಪಿಸೋಡ್ನಲ್ಲಿ ಸೌಂದರ್ಯ ಲಹರಿನಲ್ಲಿ ಬರ್ತಕ್ಕಂಥ ಒಂದು 41ನೇ ಶ್ಲೋಕಕ್ಕೆ ಲಕ್ಷ್ಮೀಧರ ಅಂತಕ್ಕಂಥ ಒಬ್ಬ ಉಪಾಸಕ ಈ ವಾಮಾಚಾರಿಗಳನ್ನು ಅಥವಾ ಕೌಲಿಗಳನ್ನು ಕ್ಷಣಮುಕ್ತ ಅಂತ ಕರೆದಿದ್ದ. ಅದಕ್ಕೆ ವ್ಯಾಖ್ಯಾನವನ್ನು ಹೇಳಿದ್ದಾನೆ. ಆ ಶ್ಲೋಕ ಹೇಗಪ್ಪ ಇದೆ ಅಂತ ಹೇಳಿದ್ರೆ, ಕುಂಡಲಿನಿ ಪ್ರಭೇದೋದ ಯದಾ ಸ್ಯಾತ್ ತತ್ಕ್ಷಣಮೇವ ಮುಕ್ತಿ ಕೌಲಾನಾಮ್ ಅಂತ. ಅಂದರೆ ಇನ್ನೊಂದು ಸಲ ಹೇಳ್ತೀನಿ, ಕುಂಡಲಿನಿ ಪ್ರಭೋದೋ ಯದಾ ಸ್ಯಾತ್ ತತ್ಕ್ಷಣಮೇವ ಮುಕ್ತಿ ಕೌಲಾನಾಮ್ ಅಂತ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈ ವಾಮಾಚಾರಿಗಳು ಅಧೋಮುಖದಲ್ಲಿರ್ತಕ್ಕಂತಹ ತ್ರಿಕೋಣವನ್ನು ಅದರಲ್ಲಿ ಆನಂದ ಭೈರವಿ ಮಹಾಭೈರವಿ ಶಕ್ತಿಗಳನ್ನು ಪೂಜೆ ಮಾಡಿ ಅವರೊಂದಿಗೆ ಬೆರ್ತಿರ್ತಾರೆ. ಆದರೆ ಕೆಲವು ಕಡೆಗಳಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಸುಂದರವಾಗಿರ್ತಕ್ಕಂತಹ ಸ್ತ್ರೀಯರ ಸ್ವಾಭಾವಿಕವಾಗಿರ್ತಕ್ಕಂಥ ನೈಜ ಯೋನಿಯನ್ನೇ ಪೂಜೆ ಮಾಡ್ತಕ್ಕಂತಹವರು ಸಹ ಇದ್ದಾರೆ. ಅದು ಇವತ್ತಿನ ಪದ್ಧತಿನಲ್ಲಿ ಅದು ಇಲ್ಲ. ಹೀಗಾಗಿ ಮೊದಲೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಒಂದು ಭೋಜಪತ್ರದ ಮೇಲೋ ಅಥವಾ ಬೆಳ್ಳಿ ಅಥವಾ ಚಿನ್ನದ ತಗಡ ಮೇಲಿನೋ ಒಂದು ಅಧೋಮುಖ ತ್ರಿಕೋಣವನ್ನು ಬರೆದು ಅದರಲ್ಲಿ ಪೂಜೆ ಮಾಡ್ತಾಯಿದ್ರು. ಅವರುಗಳನ್ನು ಪೂರ್ವ ಕೌಲಿಗಳು ಅಂತ ಹೇಳಿ ಕರೆದ್ರು. ಆ ನಂತರದಲ್ಲಿ ಏನಾಯಿತು, ಸುಂದರವಾಗಿರ್ತಕ್ಕಂತಹ ಸ್ತ್ರೀಯರನ್ನೇ ಪ್ರತ್ಯಕ್ಷವಾಗಿ ಪೂಜೆ ಮಾಡೋದಕ್ಕೆ ಅಭ್ಯಾಸ ಮಾಡಿದ್ರು ಕೆಲವರು. ಇವರನ್ನು ಉತ್ತರ ಕೌಲಿಗಳು ಅಂತ ಹೇಳಿನೂ ಸಹ ಕರೆದ್ರು. ಅದು ಇವತ್ತಿಗೂ ಕೆಲವು ಕಡೆಯಲ್ಲಿ ಇದೆ. ಆದರೆ ಇದಕ್ಕೆ ಕೆಲವು ಕಡೆಗಳಲ್ಲಿ ವಿರೋಧಗಳನ್ನು ಸಹ ಇದೆ. ಹಾಗಾದರೆ ಯಾರು ಈ ಲಕ್ಷ್ಮೀಧರ ಅನ್ನೋ ಯಾವ ಇರ್ತಾನೆ, ಅವನು ಸೌಂದರ್ಯ ಲಹರಿನಲ್ಲಿ ಅವನ 41ನೇ ಶ್ಲೋಕದಲ್ಲಿ ಈ ರೀತಿಯಾಗಿ ಹೇಳ್ತಾನೆ, ಇವರನ್ನೆಲ್ಲರೂ ಈ ವಾಮಾಚಾರಿಗಳನ್ನು, ಈ ಕೌಲಿಗಳನ್ನು ಕ್ಷಣಮುಕ್ತ ಅಂತ ಹೇಳ್ತಾರೆ. ಕ್ಷಣಮುಕ್ತ ಅಂತ ಹೇಳಿದ್ರೆ ಕ್ಷಣದಲ್ಲಿ ಇವರು ತೃಪ್ತಿಯನ್ನು ಪಡ್ಕೊಳ್ತಕ್ಕಂಥದ್ದು, ಪರ್ಮನೆಂಟ್ ಅಲ್ಲ, ತಾತ್ಕಾಲಿಕವಾಗಿ ತಕ್ಷಣದಲ್ಲೇ ಆಗಬೇಕು ತೃಪ್ತಿ ಇವರಿಗೆ.
ಆ ಕ್ಷಣಕ್ಕೆ.
ಈ ವಾಮಾಚಾರ ಪದ್ಧತಿನಲ್ಲಿ ಬರ್ತಕ್ಕಂಥ ಅದೇನಪ್ಪ ಅದ್ರ ಶ್ಲೋಕ ಏನಪ್ಪ ಹೇಳುತ್ತೆ ಅಂದರೆ, ಕುಂಡಲಿನಿ ಪ್ರಬೋಧ ಯದಸ್ಯ ತತ್ಕ್ಷಣಮೇವ ಮುಕ್ತಿ ಕೌಲನಾಂ ಅಂತ ಹೇಳ್ತಾನೆ. ಅಂದರೆ ಈ ಕುಲಾಚಾರ ಸಂಪ್ರದಾಯದಲ್ಲಿ ಬರ್ತಕ್ಕಂಥದ್ದು ಈ ಕುಂಡಲಿನಿ ಶಕ್ತಿಯನ್ನು ಯಾರು ಪ್ರಚೋದನೆ ಮಾಡಿ ತಕ್ಷಣದಲ್ಲಿ ತೃಪ್ತಿಯನ್ನು ಪಡ್ಕೊಳ್ತಾರೆ, ಅದು ಕೌಲಾಚಾರದಲ್ಲಿ ಬರ್ತಕ್ಕಂಥ ಒಂದು ಸಂಪ್ರದಾಯ. ಇಂಥವರನ್ನು ಕ್ಷಣಮುಕ್ತ ಅಂದರೆ ಕ್ಷಣದಲ್ಲೇ ತೃಪ್ತಿಯನ್ನು ಪಟ್ಕೊಂಡು ಅವರು ಮುಕ್ತಿಯನ್ನು ಪಡೀತಕ್ಕಂಥದ್ದು ಕ್ಷಣಮುಕ್ತ ಅಂತ ಹೇಳಿ. ಇನ್ನು ಈ ಕುಲಾಚಾರ ಪದ್ಧತಿಯಲ್ಲಿ ಪೂಜಾ ಕ್ರಮ ಹೇಗಪ್ಪ ಇರುತ್ತೆ ಅಂತ ಹೇಳಿದ್ರೆ, ಇವರು ಪೂಜೆ ಮಾಡ್ತಕ್ಕಂತಹದ್ದು ಅಧೋಮುಖವಾಗಿರ್ತಕ್ಕಂತಹದ್ದು ತ್ರಿಕೋಣ, ವಿ ಆಕಾರದಲ್ಲಿ ಬರ್ತಕ್ಕಂಥದ್ದು. ಅದನ್ನೇ ನೋಡಿ, ನಮ್ಮ ಭಾರತ ದೇಶದಲ್ಲೇ ಆಗಲಿ, ನಮ್ಮ ಇಡೀ ಪ್ರಪಂಚದಲ್ಲಿ ಮೆಡಿಕಲ್ ಸ್ಟೋರ್ಸ್ನಲ್ಲೇ ಆಗಲಿ, ಆಸ್ಪತ್ರೆಗಳಲ್ಲೇ ಆಗಲಿ ತ್ರಿಕೋಣವನ್ನೇ ಬರೆದಿರ್ತಾರೆ. ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಸೆಂಟರ್ಸ್ನಲ್ಲಿ ನೀವು ಹೋಗಿ ನೋಡಿ, ಅಲ್ಲಿ ತ್ರಿಕೋಣಗಳನ್ನೇ ಹಾಕಿರ್ತಾರೆ ಜಾಸ್ತಿ. ಅದು ಯಾವುದು? ಅಧೋಮುಖ ತ್ರಿಕೋಣ, ಊರ್ಧ್ವಮುಖವಾಗಿರೋದಿಲ್ಲ. ಈ ರೀತಿಯಾಗಿರ್ತಕ್ಕಂಥದ್ದು. ಇದಕ್ಕೆ ಅಧೋಮುಖ ತ್ರಿಕೋಣದಲ್ಲಿ ಬರ್ತಕ್ಕಂಥವ್ರು ಯಾರಪ್ಪ ಅಂದರೆ ಆನಂದ ಭೈರವಿ ಮತ್ತು ಮಹಾಭೈರವಿ. ಈ ಶಕ್ತಿಗಳನ್ನು ಪೂಜೆ ಮಾಡ್ತಾರೆ ಇವರು. ಯಾರು? ಈ ಕೋಲಾಚಾರಿಗಳು ಆನಂದ ಭೈರವಿ ಮತ್ತು ಮಹಾಭೈರವಿಯನ್ನು ಪೂಜೆ ಮಾಡ್ತಾರೆ. ಯಾವುದೇ ಆಗಿರ್ತಕ್ಕಂಥ ಸ್ತ್ರೀ ಪುರುಷರು, ಈ ಕುಲಾಚಾರದಲ್ಲಿ ಬರ್ತಕ್ಕಂಥದ್ದು ಸ್ತ್ರೀ ಪುರುಷರು ಇಬ್ಬರೂ ಸಹ ಈ ಪೂಜಾ ಕಾಲದಲ್ಲಿ ಯಾರು ಇರ್ತಾರೆ ಅಂದರೆ ಅವರು ಭೈರವ ಸ್ವರೂಪಿಗಳೇ ಆಗ್ತಾರೆ. ಈ ಆನಂದ ಭೈರವಿ ಮತ್ತು ಏನು ಮಹಾಭೈರವಿ ಅಂತ ಹೇಳಿದೆ, ಅವರು ಭೈರವ ಸ್ವರೂಪಿಗಳನ್ನೇ ಆಗಿರ್ತಾರೆ. ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಸ್ವರೂಪಿಗಳು ಅಂತ ಹೇಳಬೇಕಾದ್ರೆ, ಯಾರು ಈಗ ರಾಜ್ಕುಮಾರ್ ನಾವು ತಗೋಬೇಕಾದ್ರೆ ಅವ್ರಿಗೆ ಪಾಠ ಕೊಟ್ಟಾಗ ಅವ್ರು ಏನು ಮಾಡ್ತಾಯಿದ್ರು, ಯಾವುದೇ ಪಾತ್ರವನ್ನು ಕೊಟ್ಟರೆ ಅವನು ಅದೇ ಆಗಬೇಕು, ರಾಜ್ಕುಮಾರ್ನಾಗಲ್ಲ. ಕರ್ಣನ ಪಾತ್ರ ಅಂದರೆ ಕರ್ಣನೇ ಆಗಬೇಕು ಅವನು, ದುರ್ಯೋಧನನ ಕೊಟ್ಟರೆ ದುರ್ಯೋಧನನೇ ಆಗಬೇಕು, ಆವಾಗಲೇ ಅವನು ಅದನ್ನ ಕೆಲಸ ಮಾಡೋಕ್ಕಾಗೋದು. ಅದೇ ರೀತಿಯಾಗಿ ಇವರು ಏನು ಮಾಡ್ತಾರೆ, ಈ ಕೋಲಾಚಾರಿಗಳು ಇವರು ಭೈರವ ಸ್ವರೂಪಿಗಳಾಗ್ತಾರೆ. ಅಂದರೆ ಅದರಲ್ಲಿ ಇನ್ವಾಲ್ವ್ ಆಗಿಬಿಡ್ತಾರೆ, ಇಮ್ಯೂನ್ ಆಗಿಬಿಡ್ತಾರೆ. ಈ ರೀತಿಯಾಗಿರ್ತಕ್ಕಂತಹ ಭೈರವರು ಏನು ಮಾಡ್ತಾರೆ, ಇಡೀ ಅವರ ಪೂಜಾ ಕಾಲದಲ್ಲಿ ನಗ್ನರಾಗಿರ್ತಾರೆ ಪೂರ್ತಿ, ಮೈ ಮೇಲೆ ಒಂದು ಸ್ವಲ್ಪನೂ ಬಟ್ಟೆ ಇರೋದಿಲ್ಲ. ಅದು ಸ್ತ್ರೀನೇ ಇರ್ಬೋದು ಅಥವಾ ಪುರುಷನೇ ಇರ್ಬೋದು, ನಗ್ನರಾಗಿರ್ತಾರೆ. ಅಂತಹ ಸಂಪೂರ್ಣದಲ್ಲಿರ್ತಕ್ಕಂಥದ್ದು ಇದಕ್ಕೆ ಲಕ್ಷ್ಮೀಧರ ಅದಕ್ಕೊಂದು ವ್ಯಾಖ್ಯಾನ ಬರೀತಾನೆ. ಈ ಕೌಲಾಚಾರ ಅಥವಾ ಕುಲಾಚಾರದವರು ಮುಖ್ಯ ಕೇಂದ್ರ ಹಾಕಿರ್ತಕ್ಕಂಥದ್ದು ಕಾಮಾಖ್ಯ. ಅಂದರೆ ಈ ಲಕ್ಷ್ಮೀಧರ ಅದಕ್ಕೆ ಕಾಮ ಬರೆದು ಅದಕ್ಕೆ ಕ್ಷಣಮುಕ್ತ ಅಂತ ಹೇಳಿ ಇದು ಮಾಡಿದ್ರು. ಇದಕ್ಕೆಲ್ಲ ಮೂಲ ಸ್ಥಾನ ಇರ್ತಕ್ಕಂತಹದ್ದು ಗೋವತಿನಲ್ಲಿರ್ತಕ್ಕಂತಹದ್ದು ಕಾಮಾಖ್ಯ ದೇವಸ್ಥಾನ. ಅಲ್ಲಲ್ಲಿ ಒಂದೊಂದು ದೇಶದ ಇವತ್ತಿಗೂ ಸಹ ಅದು ಹೆಸರಿಂದ ಗೌಡ ದೇಶ ಅಂತ ಹೇಳ್ತಾರೆ. ಹಿಂದೆ ಅದಕ್ಕೆ ಗೌಡ ದೇಶ ಅಂತ ಹೇಳೋರು. ಅಂದರೆ ಏನಾಯ್ತು ಅಂದರೆ ಗೌಡಪಾದರು ಅಂತ ನಾವು ಹೇಳ್ತೀವಿ ಇವತ್ತಿಗೂ ಸಹ ಶ್ರೀ ವಿದ್ಯೆಯಲ್ಲಿ ಬರ್ತಕ್ಕಂಥ ಗೌಡಪಾದರು ಆ ಥರ ಅಲ್ಲ. ಅಂದರೆ ಇದು ಗೌಡ ದೇಶ. ಗೌಡ ಅಂದರೆ ಇವತ್ತಿನ ಜಾತಿನಲ್ಲಿ ಬರ್ತಕ್ಕಂಥ ಜನಾಂಗ ಗೌಡ ಜನಾಂಗ ಅಂತ ನಾವು ಗೌಡರು ಒಕ್ಕಲಿಗರು ಅಂತ ಹೇಳ್ತಾರಲ್ಲ, ಆ ಥರ ಅಲ್ಲ, ಅದು ಒಂದು ಜನಾಂಗ.
ಗೌಡ್ರು.
ಅಂದರೆ ಗೌಡ ದೇಶ ಅಂತ ಹೇಳ್ತಾರೆ. ಈ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ಕೌಲಿಗಳು. ಅಂದರೆ ಟಿಬೆಟಲ್ಲಿ ಜಾಸ್ತಿ ನಡೆಯುತ್ತಿದ್ದು. ಟಿಬೆಟಲ್ಲಿ ಆ ಹಿಂದಿನಿಂದನೂ ಬಂದಿರತಕ್ಕಂಥದ್ದು ಈ ವಾಮಾಚಾರ ಪದ್ಧತಿ, ಕೋಲಾಚಾರ ಅಂತ ಬರ್ತಕ್ಕಂಥದ್ದು ಟಿಬೆಟಿನಲ್ಲಿ ಬರ್ತಕ್ಕಂಥದ್ದು. ಅಲ್ಲಿ ಏನು ಮಾಡ್ತಾರೆ, ಮದ್ಯ, ಮಾಂಸ ಮತ್ತು ಮೈಥುನ, ಮತ್ತು ಮದ್ಯ, ಮಾಂಸ, ಮತ್ಸ್ಯ, ಮಧು ಅಂದರೆ ಜೇನು, ಅಥವಾ ಮಧು ಅಂದರೆ ಈ ಹೆಂಡ, ಜೇನಲ್ಲ ಹೆಂಡ, ಮತ್ತು ಮೈಥುನ, ಈ ಪಂಚಮಕಾರಗಳ ಪೂಜೆಗಳನ್ನು ಅಲ್ಲಿ ಮಾಡ್ತಾರೆ. ಕೆಲವು ಸಲ ಇಲ್ಲೇನಾಗುತ್ತೆ, ಅಘೋರಿಗಳನ್ನು ಸಹ ಈ ಹೆಣದ ಮೇಲೆ ಸಂಭೋಗವನ್ನು ಮಾಡ್ತಾರೆ, ಅದು ಬೇರೆ ರೀತಿಯಲ್ಲಿ. ಅಘೋರಿ ಸಂಪ್ರದಾಯ ಬರ್ತಕ್ಕಂಥದ್ದು ಅದು ಬೇರೆ. ಅಂದರೆ ಅವರು ಹೆಣದ ಮಾಂಸವನ್ನು ತಿಂತಾರೆ, ಆ ಸಂಪ್ರದಾಯದವರು ಇರ್ತಾರೆ. ಈ ರೀತಿಯಾಗಿರ್ತಕ್ಕಂಥದ್ದು ಈ ಕೌಲಾಚಾರ ಪದ್ಧತಿನಲ್ಲಿ ಬರ್ತಕ್ಕಂಥದ್ದು ಇವತ್ತಿಗೂ ಸಹ ಅಲ್ಲಿ ಜೀವಂತವಾಗಿದೆ. ಇಲ್ಲಿರ್ತಕ್ಕಂಥ ಈ ಕೌಲಪಂಥೀಯರು ಆ ದೇವಿಗೆ ರಕ್ತವನ್ನು ಅರ್ಪಣೆ ಮಾಡ್ತಾರೆ. ಯಾವ ರೀತಿ ಅರ್ಪಣೆಯನ್ನು ಮಾಡ್ತಾರೆ ಅಂದರೆ, ಪ್ರಾಣಿಗಳನ್ನು ವಧೆ ಮಾಡಿ ಬಲಿ ಕೊಟ್ಟು ಆ ರಕ್ತವನ್ನು ತಂದು ಆ ದೇವಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು. ಇನ್ನು ಕೆಲವರು ಏನು ಮಾಡ್ತಾರೆ, ಆ ಒಂದು ತೊಟ್ಟು ರಕ್ತನೂ ನೆಲಕ್ಕೆ ಬೀಳಬಾರ್ದು, ಆ ರೀತಿಯಾಗಿ ಮಾಡಿ, ಅಂದರೆ ಆ ಮೂರ್ಛೆ ಹೋಗೋ ಥರ ಮಾಡಿ ಪ್ರಾಣಿಗಳಿಗೆ ಅದರ ರಕ್ತವನ್ನು ಶೇಖರಣೆ ಮಾಡಿಕೊಂಡು ತಗೊಂಬಂದು ದೇವಿಗೆ ಅರ್ಪಣೆ ಮಾಡ್ತಾರೆ ಈ ಕೌಲಾಚಾರ ಪದ್ಧತಿನಲ್ಲಿ. ಈ ರೀತಿಯಾಗಿರ್ತಕ್ಕಂಥದ್ದು ಅಂದರೆ ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ಆ ಅನುಷ್ಠಾನ ಮಾಡ್ತಕ್ಕಂಥವ್ರು ಅವರ ಅನುಷ್ಠಾನಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಬರದೇ ಇರಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿರ್ತಕ್ಕಂಥ ಪ್ರಾಣಿ ಬಲಿಗಳನ್ನು ಕೊಡ್ತಾರೆ. ಅಂದರೆ ಈ ಪ್ರಾಣಿ ಬಲಿಗಳನ್ನೆಲ್ಲ ಕೊಡೋವಾಗಲೆಲ್ಲ ಸಹ ಅವ್ರು ಪೂರ್ಣ ನಗ್ನರಾಗೇ ಇರ್ತಾರೆ. ಅಂದರೆ ಟಿಬೆಟಲ್ಲಿ ಇವತ್ತಿನ ದಿವಸ ಕಾಣ್ತಾರೆ. ಅಂದರೆ ಟಿಬೆಟ್ನಲ್ಲಿರ್ತಕ್ಕಂಥದ್ದು ಈ ಕಾಡು ಪ್ರದೇಶಗಳಲ್ಲಿ ಸಿಗ್ತಾರೆ. ಅಂದರೆ ಇವತ್ತಿನ ದಿವಸ ಗೋಹತಿನಲ್ಲಿ ಇದೆಲ್ಲ ನಡೆಯಲ್ಲ ಅಲ್ಲಿ. ಅಂದ್ರೂ ಸಹ ಜನಗಳು ಇರ್ತಾರೆ ಅಲ್ಲೂ ಸಹ. ಅಲ್ಲಿ ಅಘೋರಿಗಳನ್ನು ಸಹ ಇರ್ತಾರೆ, ನಾಗಾ ಸಾಧುಗಳು ಇರ್ತಾರೆ ಅಲ್ಲಿ. ಪ್ರತಿ ಅಮಾವಾಸ್ಯೆ ಪೂರ್ಣಿಮೆಗಳಲ್ಲಿ ಅಲ್ಲಿ ಜನ ಸೇರ್ತಾನೆ ಇರ್ತಾರೆ. ಅದಕ್ಕೊಂದು ರೆಫರೆನ್ಸ್ ಕೊಡ್ತಾನೆ ಯಾರು ಈ ಲಕ್ಷ್ಮೀಧರ ಅಂತಕ್ಕಂಥ ಯಾರೋ ಒಬ್ಬರು ಅದನ್ನು ಬರೆದಿದ್ರು. ಯಾರಪ್ಪ ಅಂತ ಹೇಳಿದ್ರೆ H.H. Wilson ಅಂತಕ್ಕಂಥವನು. H.H. Wilson ಅಂತಕ್ಕಂಥವನು religion of Hindus ಅಂತ ಹಿಂದೂ ರಿಲಿಜನ್ಸ್ನಲ್ಲಿ ಏನೇನು ಮಾಡ್ತಾರೆ ಅಂತಕ್ಕಂಥದ್ದನ್ನು ಅವನು H.S. Williams ಅನ್ನೋನು ಒಂದು ಗ್ರಂಥವನ್ನು ಬರೆದಿದ್ದಾನೆ. ಅದೆಲ್ಲರೂ ಸಿಕ್ಕಿದ್ರೆ ಬುಕ್ನಲ್ಲಿ ತಗೊಂಡು ಓದ್ಬೋದು, ಮಾರ್ಕೆಟಲ್ಲಿ ಸಿಕ್ಕಿದ್ರೆ. ಅದು ಬಹಳ ಹಳೆಯ ಬುಕ್ ಅದು. ಈ ರೀತಿಯಾಗಿರ್ತಕ್ಕಂಥ ಈ ಕುಲಾಚಾರ ಪದ್ಧತಿಯಲ್ಲಿ ಅದರಲ್ಲಿ ಕೆಲವು ಖಂಡನೀಯ ವಿಚಾರಗಳನ್ನು ಇದೆ. ಏನಪ್ಪ ಅಂತ ಹೇಳಿದ್ರೆ, ಈಶ್ವರ ಪಾರ್ವತಿ ಪ್ರಶ್ನೆಗೆ ಉತ್ತರ ಹೇಳ್ತಾನೆ. ಏನಪ್ಪ ಇವರೆಲ್ಲ ಕೇಳ್ತಾಳೆ, ಈ ಪಾರ್ವತಿ ಕೇಳ್ತಾಳೆ, ಏನು ಈ ಥರ ಎಲ್ಲ ನಾವು ವಾಮಾಚಾರದ ಬಗ್ಗೆ ಎಲ್ಲ ನಡೆಯುತ್ತಲ್ಲ, ಈ ವಾಮ ಮಾರ್ಗ ಅಥವಾ ಕೌಲ ಮಾರ್ಗದಲ್ಲಿ ನಡ್ತಕ್ಕಂಥದ್ದು, ಈ ಮಾಂಸಾಹಾರಿಗಳು, ಈ ಮದ್ಯಪಾನ ಮಾಡ್ತಕ್ಕಂಥವ್ರು, ಈ ರೀತಿಯಾಗಿರ್ತಕ್ಕಂಥ ಸಂಬಂಧಪಟ್ಟಿರೋದು ಏನು ಮಾಡ್ತಾನೆ? ಹಾಗಾದರೆ ಬ್ರಾಹ್ಮಣನಾಗಿರ್ತಕ್ಕಂಥವನು ಈ ಮದ್ಯ ಮಾಂಸ ಸ್ವೀಕರಣೆ ಮಾಡಿದರೆ ಅವನ ಹತ್ರ ಬ್ರಹ್ಮಣತ್ವದಿಂದ ದೂರವಾಗ್ತಾನೆ ಅಂತ. ಅಂದರೆ ಬ್ರಾಹ್ಮಣನಾಗಿರ್ತಕ್ಕಂಥವನು ಈ ಪಂಚಮಕಾರ ಅಂತ ನಾನು ಏನು ಈಗ ಹೇಳಿದೆ, ಮದ್ಯ, ಮಾಂಸ, ಮತ್ಸ್ಯ, ರಕ್ತ ಅಂತ ಹೇಳಿ, ಇವುಗಳೆಲ್ಲ ನಾನು ಬ್ರಾಹ್ಮಣನಾಗಿರ್ತಕ್ಕಂಥವನು ಈ ಕೌಲಾಚಾರ ಪದ್ಧತಿಯಲ್ಲಿ ಬಂದರೆ ಅವನಲ್ಲಿರ್ತಕ್ಕಂತಹ ಶಕ್ತಿಗಳು ಹೊರಟೋಗುತ್ತೆ ಅಂತ ಹೇಳಿ ಇದು ಮಾಡಿದಾಗ ಅದಕ್ಕೆ ವಾಮ ಮಾರ್ಗವನ್ನು ಯಾವತ್ತೂ ನಾವು ಅನುಸರಣೆ ಮಾಡಬಾರ್ದು ಅಂತ ಈಶ್ವರ ಹೇಳ್ತಾನೆ. ಪಾರ್ವತಿ ಕೇಳಿದಾಗ ಈ ಥರ ಎಲ್ಲ ಮಾಡ್ತಾರಲ್ವ, ಬ್ರಾಹ್ಮಣನಾದವನು ಈ ಥರ ಮಾಡಿದ್ರೆ ಏನು ಅಂದರೆ, ಆವಾಗ ಈಶ್ವರ ಹೇಳ್ತಾನೆ, ಇಂಥವನು ಈ ಥರ ಮಾಡಿದ್ರೆ ಅವನಲ್ಲಿರ್ತಕ್ಕಂತಹ ಬ್ರಹ್ಮತ್ವ ಹೊರಟೋಗುತ್ತೆ ಅಂದರೆ, ಬ್ರಹ್ಮತ್ವ ಹೊರಟೋಗುತ್ತೆ ಅಂದರೆ ಅವನಲ್ಲಿರ್ತಕ್ಕಂತಹ ಶಕ್ತಿ ಕುಂದೋಗುತ್ತೆ.
ಕೊಂದೋಗುತ್ತೆ.
ಯಾರು ಶ್ರೀವಿದ್ಯೆಗೆ ಬರ್ತಾರೆ ಅವರು ಈ ಪಂಚಮ ಕಾರ್ಯಗಳನ್ನು ಬಿಡಬೇಕು. ಬಿಟ್ಟರೆ ಅವನು ಶ್ರೀವಿದ್ಯೆಯಲ್ಲಿ ಇರ್ತಕ್ಕಂಥವನು ಉಪಾಸಕ. ಶ್ರೀವಿದ್ಯೆಯಲ್ಲೇ ಇದ್ದುಕೊಂಡಿರ್ತಕ್ಕಂಥ ಉಪಾಸಕರು ಯಾರು ಯಾರು ಈ ಪಂಚಮ ಕಾರ್ಯಗಳನ್ನು ಅಭ್ಯಾಸ ಮಾಡ್ಕೋತಾರೆ, ಆವಾಗ ದೇವಿ ಅವಳನ್ನು ಬಿಟ್ಟು ಹೋಗ್ತಾಳೆ. ಹಾಗಾದ್ರೆ ಅಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಶ್ರೀವಿದ್ಯೆಗೆ ಬಂದಾಗ ಭೋಗ ಮೋಕ್ಷ ಅಂತ ನೀವು ಹೇಳ್ತೀರಲ್ಲ, ಏನು ಹಾಗಂದ್ರೆ? ಭೋಗ ಅಂತ ಹೇಳಿ ಬರೀ ಹೆಂಗಸರನ್ನ ನೀನು ಭೋಗಿಸೋದು ಒಂದೇ ಅಂತಲ್ಲ. ಈಗ ಜನ ಏನು ತಿಳ್ಕೊಂಡಿದ್ದಾರೆ, ಭೋಗ ಅಂದರೆ ಬರೀ ಹೆಂಗಸರನ್ನ ಭೋಗ ಇಷ್ಟಪಡ್ತಕ್ಕಂಥದ್ದು.
ಭೋಗ ಅಂದರೆ ಹೌದು ಹೌದು, ಆ ರೀತಿಯೇ ಯೋಚನೆ.
ನಾನಾ ರೀತಿಯಲ್ಲಿ ನಮಗೆ ಭೋಗಗಳಿರುತ್ತೆ. ಭೋಗ ಅಂದರೆ ಏನು? ಅನುಭವಿಸ್ತಕ್ಕಂಥದ್ದು. ನಿಮಗೇನು ಕಾರ್ ಬೇಕಾ, ಬಂಗ್ಲೆ ಬೇಕಾ, ಆಳು ಕಾಳು ಬೇಕಾ, ಊಟ ತಿಂಡಿ ಬೇಕಾ, ಹಣ ಬೇಕಾ,
ಅದು ಕೂಡ ಭೋಗನೇ.
ಎಲ್ಲವೂ ಸಹ ಅನುಭವಿಸ್ತಕ್ಕಂಥ, ಎಲ್ಲವೂ ಅವ್ನು ಭೋಗಿಷ್ಟಪ್ಪ ಅಂತ ಹೇಳ್ತಾರೆ.
ಹೌದು.
ಕೆಲವರು ಹಿಂದಿನ ಕಾಲದಲ್ಲಿ ಏನು ಹೇಳೋರು, ಇವತ್ತು ಕೆಲವರು ತಿಳಿದವ್ರು ಹೇಳ್ತಾರೆ, ಕೂತುನ್ನೋ ಯೋಗ ನಿಂದು ಅಂತ ಹೇಳ್ತಾರೆ. ಅದು ಅವನೇನೂ ಕೆಲಸ ಮಾಡಲ್ಲ, ಕೂತ್ಕೊಂಡಿರ್ತಾನೆ ಸುಮ್ಮನೆ, ಅವ್ನಿಗೆ ಎಲ್ಲನೂ ಇರುತ್ತೆ, ಆಳು ಕಾಳು ಏನು ಬೇಕೋ ಎಲ್ಲೋ ಸಹ ಇರುತ್ತೆ, ಅದೇನೂ ಇರೋದಿಲ್ಲಪ್ಪ ಅವನಿಗೆ. ಅವನು ಭೋಗಿಷ್ಟನೇ ಆಗಿರ್ತಾನೆ. ಯಾಕಪ್ಪ, 10 ಜನ ಸಂಪಾದನೆ ಮಾಡೋ ಕಡೆನಲ್ಲಿ ಇವನೊಬ್ಬ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾನೆ ಆರಾಮಾಗಿ. ಅದು ಒಂದು ಯೋಗವೇನೆ. ಕಷ್ಟಪಡದೆ ಊಟ ಮಾಡ್ತಕ್ಕಂಥದ್ದು ಒಂದು ಯೋಗವೇನೆ, ಕಷ್ಟಪಟ್ಟು ಊಟ ಮಾಡೋದು ಒಂದು ಯೋಗವೇನೆ. ಅಂದರೆ ನಾನಾ ರೀತಿಯಾಗಿ ನಾವು ಭೋಗಿಸ್ತಕ್ಕಂಥದ್ದು ಒಂದು ಯೋಗ. ಅದರಲ್ಲಿ ಏನಾಗಿದೆ, ಈ ರೀತಿಯಾಗಿ ಬರ್ತಕ್ಕಂಥದ್ದು, ಈ ವಾಮ ಮಾರ್ಗದಲ್ಲಿ ಬರ್ತಕ್ಕಂಥದ್ದು ಭೋಗ ಅಂತಕ್ಕಂಥದ್ದು ಏನಿದೆ, ಬರೀ ಸ್ತ್ರೀಯರನ್ನು ಭೋಗಿಸೋದು ಅಂತಲೇ ಅಲ್ಲ. ಆ ರೀತಿಯಲ್ಲಿ ಇದ್ದಾಗ ಆ ವ್ಯಕ್ತಿಯಾಗಿರ್ತದೆ, ಇಲ್ಲಿ ಏನು ಶಕ್ತಿ ಇರುತ್ತೆ, ಬರ್ತಾ ಬರ್ತಾ ದಿನ ಕುಗ್ಗುತ್ತಾ ಬರುತ್ತೆ. ಅಂದರೆ ತಾಯಿ ಅವಳನ್ನು ಬಿಟ್ಟು ಹೋಗ್ತಾ ಇರ್ತಾಳೆ, ಅವಳು ಏನು ಫಲವನ್ನು ಕೊಡೋದಿಲ್ಲ. ಅದಕ್ಕೆ ಶ್ರೀವಿದ್ಯೆಯಲ್ಲಿ ಯಾರು ಬರ್ತಾರೆ ಅವರು ಕಟ್ಟುನಿಟ್ಟಾಗಿ ಎಲ್ಲ ನಿಯಮಗಳನ್ನು ಪಾಲಿಸಬೇಕು. ಯಾವುದೇ ಸ್ತ್ರೀಯೇ ಆಗಲಿ ಅವಳನ್ನು ತಾಯಿ ಸ್ವರೂಪ ಅಂತ ನೋಡಬೇಕು. ಈ ರೀತಿಯಾಗಿರ್ತಕ್ಕಂಥ ಈ ಶ್ರೀವಿದ್ಯೆಯಲ್ಲೂ ಅಷ್ಟೇ, ತಂತ್ರಶಾಸ್ತ್ರದಲ್ಲೂ ಶ್ರೀವಿದ್ಯೆ ಬರುತ್ತೆ. ನಾನಾ ರೀತಿಯಾಗಿರ್ತಕ್ಕಂಥದ್ರಲ್ಲಿ ಚಿಕಿತ್ಸೆಗಳು ಸಹ ಇರುತ್ತೆ. ಅವುಗಳಲ್ಲೂ ಮಾಡೋವಾಗಲೂ ಅಷ್ಟೇ ವಿಚಲಿತವಾಗ್ದೇನೆ ಇರಬೇಕು. ಅಂದರೆ ಇವತ್ತಿನ ಕಾಲದಲ್ಲಿ ಅದೆಲ್ಲ ಮಾಡೋಕ್ಕೆ ಹೋದರೆ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಅದರಿಂದ ಯಾರು ಇರ್ತಾರೆ ಅದನ್ನು ಎಚ್ಚರಿಕೆಯಾಗಿ ಇರಬೇಕು. ಇಲ್ಲಿ ಏನಂತ ವಾಮ ಮಾರ್ಗವನ್ನು ಯಾವತ್ತೂ ಅನುಸರಿಸಬಾರ್ದು ಅಂತ ಈಶ್ವರನೇ ಹೇಳ್ತಾನೆ ಪಾರ್ವತಿಗೆ. ಆದರೆ ಆಚರಣೆ ಮಾಡ್ತಾರಲ್ವ, ಯಾತಕ್ಕೆ ಮಾಡ್ತಾರೆ ಅಂದರೆ ಅದಕ್ಕೊಂದು ವಾಮಾಗಮ ಮಯದೋಕ್ತೇಯಂ ಸರ್ವಶೂದ್ರ ಪರಪ್ರಿಯೇ ಬ್ರಾಹ್ಮಣ ಮುದೀರನಾಥ್ ಬ್ರಾಹ್ಮಣೈಮ ವಿಮಚ್ಯತೆ ನ ಕರ್ತವ್ಯಂ ನ ಕರ್ತವ್ಯಂ ನ ಕರ್ತವ್ಯಂ ಕದಾಚನ ಅಂತ ಹೇಳ್ತಾನೆ ಈಶ್ವರ. ಬ್ರಾಹ್ಮಣನಾಗಿರ್ತಕ್ಕಂಥವನು ಯಾವಾಗಲೂ ವಾಮ ಮಾರ್ಗವನ್ನು ಹಿಡಿದು ಮದೋನ್ನತನಾಗ್ತಾನೆ, ಮದದಿಂದ ಮೆರೀತಾನೆ, ಇಲ್ಲದೇ ಇರತಕ್ಕಂಥ ಹವ್ಯಾಸಗಳನ್ನು ಅಂಟಿಸ್ಕೊಳ್ತಾನೆ.
ಅವನಿಗೆ ಯಾವತ್ತಿಗೂ ಸಹ ಅವನ ಬ್ರಹ್ಮತ್ವ ಇರೋದಿಲ್ಲ. ಅವನಲ್ಲಿರ್ತಕ್ಕಂತಹ ಆ ಬ್ರಾಹ್ಮಣ ಅನ್ನಿಸ್ಕೊಳ್ತಕ್ಕಂಥ ಅವನಲ್ಲಿ ಯಾವುದೇ ಶಕ್ತಿನೂ ಇರೋದಿಲ್ಲ. ಅದರಿಂದ ಯಾವತ್ತಿಗೂ ಸಹ ನ ಕದಾ ನ ಕರ್ತವ್ಯಂ ನ ಕರ್ತವ್ಯಂ ಅಂತ ಹೇಳ್ತಾನೆ. ಅಂದರೆ ಮಾಡಬಾರದು ಅದನ್ನು. ಈಶ್ವರ ಈ ಪಾರ್ವತಿಗೆ ಈ ರೀತಿಯಾಗಿರ್ತಕ್ಕಂಥದ್ದು ಈ ಶ್ರೀ ವಿದ್ಯೆಯಲ್ಲಿ ವಾಮಾಚಾರ ಪದ್ಧತಿನಲ್ಲಿ ಏನು ಬರುತ್ತೆ ಅಂತ ಹೇಳಿ ಹೇಳ್ತಾನೆ ಈಶ್ವರ. ಈಗ ವಾಮಕೇಶ್ವರ ಕುಲ ಚೂಡಾಮಣಿ ಅಂತ ಹೇಳ್ತಕ್ಕಂಥದ್ದು ಕೆಲವು ತಂತ್ರ ಇದೆ. ವಾಮಕೇಶ್ವರ ಪದ್ಧತಿ ಅಂತಲೂ ಸಹ ಇದೆ. ಈ ವಾಮಕೇಶ್ವರ ತಂತ್ರದಲ್ಲಿ ಏನು ಹೇಳ್ತಾನೆ, ವಾಮಾಚಾರದ ಸಮರ್ಥನೆ ಮಾಡ್ತಾರೆ ಅಲ್ಲಿ ವಾಮಕೇಶ್ವರರು. ಇದು ವಾಮ ಅಂತಲೇ ಅವ್ರದ್ದು ಒಬ್ಬ ಪ್ರಸಿದ್ಧ ವ್ಯಕ್ತಿ ಅವನು ವಾಮಾಚಾರದಲ್ಲಿರ್ತಕ್ಕಂಥದ್ದು. ಆದರೆ ದಕ್ಷಿಣಾಚಾರದಲ್ಲಿ, ದಕ್ಷಿಣಾಚಾರ ಅಂತ ಹೇಳಿದ್ರೆ ಸಮಯಾಚಾರದಲ್ಲಿ ಏನಪ್ಪ ಹೇಳುತ್ತೆ ಅಂತ ಹೇಳಿದ್ರೆ, ವಾಮಾಚಾರ ಅಂತಕ್ಕಂಥದ್ದು ಐಹಿಕ ಸುಖವನ್ನು ಕೊಡತಕ್ಕಂಥದ್ದು. ಅಂದರೆ ಪ್ರೆಸೆಂಟ್ ನಿನಗೆ ದೈಹಿಕವಾಗಿ ಕೊಡ್ತಕ್ಕಂಥದ್ದು ಐಹಿಕ ಸುಖವನ್ನು ಸಿದ್ಧಿಯನ್ನು ಕೊಡುತ್ತೆ. ಅದನ್ನು ಅವೈದಿಕ ತಂತ್ರ ಅಂತ ಹೇಳ್ತೀವಿ. ವೈದಿಕವಾಗಿರ್ತಕ್ಕಂಥದ್ದಲ್ಲ, ಅಂದರೆ ಶಾಸ್ತ್ರೋಕ್ತವಾಗಿರ್ತಕ್ಕಂಥದ್ದಲ್ಲ. ಆದರೆ ದಕ್ಷಿಣಾಚಾರನೇ ಮಹಾಶ್ರೇಷ್ಠ ಅಂತ ಹೇಳ್ತಾರೆ. ದಕ್ಷಿಣಾಚಾರ ಶ್ರೇಷ್ಠವಾಗಿರ್ತಕ್ಕಂಥದ್ದು ವೇದಸಮ್ಮತ. ಅದರಲ್ಲಿ ವಾಮಾಚಾರದಲ್ಲಿ ಬಹಳನೂ ಹೇಳೋದೂ ಇದೆ, ಅದನ್ನು ಸ್ಮರಣೆ ಕೂಡ ಮಾಡಬಾರ್ದು ಅಂತ ಕೆಲವು ಕಡೆ ಹೇಳ್ತಾರೆ. ಕೆಲವು ಕಡೆಯಲ್ಲಿ ಏನಾಗುತ್ತೆ ಅಂದರೆ, ಕೆಲವರು ಈ ಸಂಪ್ರದಾಯಸ್ಥರು ಇರ್ತಾರಲ್ಲ, ಇವತ್ತಿಗೂ ಸಹ ಕೆಲವರು ಸಂಪ್ರದಾಯಸ್ಥರ ಮನೆಯಲ್ಲಿ ಆ ವಾಮಾಚಾರ ಅಂದರೆ ಹೆದರ್ಕೊಂಡು ಹಿಂದಕ್ಕೆ ಹೋಗ್ತಾರೆ. ಆದರೆ ಈ ವಾಮಾಚಾರ ಮಾಡ್ತಕ್ಕಂಥ ಶೂದ್ರಾದಿ ಜನಗಳು, ಬ್ರಾಹ್ಮಣರಲ್ಲಿ ಯಾರೂ ವಾಮಾಚಾರ ಕೆಲಸಗಳನ್ನು ಮಾಡಲ್ಲ. ಅವರೆಲ್ಲ ಸದಾಚಾರದಲ್ಲಿ ಸಮಯಾಚಾರದಲ್ಲಿ ಬರ್ತಕ್ಕಂಥವ್ರು ಈ ಬ್ರಾಹ್ಮಣರಲ್ಲಿ ಬರ್ತಕ್ಕಂಥದ್ದು. ಸ್ಮರಣೆ ಮಾಡಬಾರ್ದು ಅಂತ ಹೇಳಿ ಆ ಲಕ್ಷ್ಮೀಧರ ಸೌಂದರ್ಯ ಲಹರಿನಲ್ಲಿ ಹೇಳ್ತಾನೆ, ಈ ವಾಮಾಚಾರ ಪದ್ಧತಿಯನ್ನು ಮಾಡಬಾರ್ದು. ಸೌಂದರ್ಯ ಲಹರಿನ ಯಾರೋ ಅಭ್ಯಾಸ ಮಾಡಿ ಉಪದೇಶ ತಗೊಂಡು ಮಾಡ್ತಾ ಇರ್ತಾರೆ, ಅವ್ರ ಗುರುಗಳಾಗಿರ್ತಕ್ಕಂಥವ್ರು ಅರ್ಥವನ್ನು ಸಹ ಹೇಳಬೇಕು. ಸೌಂದರ್ಯ ಲಹರಿಯಲ್ಲಿ ಬರ್ತಕ್ಕಂಥ 100 ಶ್ಲೋಕಗಳಿದೆ. ಒಂದೊಂದು ಶ್ಲೋಕದಲ್ಲೂ ಒಂದೊಂದು ಯಂತ್ರಗಳು ಬರುತ್ತೆ.
ಯಂತ್ರಗಳು.
100 ಯಂತ್ರಗಳು ಬರುತ್ತೆ. ಆ 100 ಯಂತ್ರಗಳಲ್ಲೂ ಆಯಾಯ ದೇವತೆಗಳನ್ನು ಆವಾಹನೆ ಮಾಡಿ ಅದಕ್ಕೆ ಹೋಮ ಮಾಡಿ ಅವ್ರ ಇಷ್ಟಾರ್ಥಗಳನ್ನು ಪಡ್ಕೊಳ್ತಕ್ಕಂಥದ್ದು ಸೌಂದರ್ಯ ಲಹರಿಲಿ ಬರೋದು. ಆದರೆ ಆ ಬರ್ತಕ್ಕಂಥ ಸೌಂದರ್ಯ ಲಹರಿ ಆ ಶ್ಲೋಕಗಳನ್ನು ಅರ್ಥ ಮಾಡಿಕೊಂಡು ಆ ಗುರುವಾಗಿರ್ತಕ್ಕಂಥವನ್ನ ಅವ್ರ ಶಿಷ್ಯರಿಗೆ ಹೇಳಬೇಕು. ಆ 25ನೇ ಶ್ಲೋಕದಲ್ಲಿ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾರೆ. ಯಾರು ಈ ದೇವಿಯನ್ನು ಪ್ರಾರ್ಥನೆ ಮಾಡ್ತಾರೆ ಒಂದು 45 ದಿವಸಗಳ ಕಾಲ ಸತತವಾಗಿ ಉಪಾಸನೆಯನ್ನು ಮಾಡ್ತಾರೆ, ಈ ಒಂದು 25ನೇ ಶ್ಲೋಕವನ್ನು ಹೇಳಿಕೊಂಡು ಅವರಿಗೆ ಅವರವರ ಕಾಮ್ಯಗಳೆಲ್ಲ ಈಡೇರುತ್ತೆ ಅಂತ ಹೇಳಿ. ಈ ಇದರಲ್ಲಿ ಏನು ಅಂತ ಹೇಳಿದ್ರೆ, ಯಾರೇ ಆಗಲಿ, ಯಾವ ವೃತ್ತಿಯಲ್ಲೇ ಇರಲಿ, ಯಾವ ಒಂದು ರೀತಿಯಾಗಿರ್ತಕ್ಕಂಥ ಅವರ ವೃತ್ತಿ ಕ್ಷೇತ್ರಗಳಲ್ಲೇ ಇರಲಿ, ಅವರು ಯಾರು ಏನಾಗಬೇಕು, ಮಂತ್ರಿಗಳಾಗಬೇಕು ಅಥವಾ MLAಗಳಾಗಬೇಕು, ಪ್ರಧಾನಮಂತ್ರಿಗಳಾಗಬೇಕು, ಅಥವಾ ಯಾವುದಾದ್ರೂ ಒಂದು ಸಂಸ್ಥೆಗೆ ಮೇಲ್ವಿಚಾರಕರಾಗಬೇಕು, ಅಥವಾ ಪದವಿಯನ್ನು ಪಡೀಬೇಕು, ಅಥವಾ ಅದಕ್ಕೆ ತಾನೇ ನಾಯಕನಾಗಿ ಇರಬೇಕು, ಅಥವಾ ಇರ್ತಕ್ಕಂಥ ಕಾರ್ಯಕ್ಷೇತ್ರದಲ್ಲಿ ಪ್ರಮೋಷನ್ಗಳನ್ನು ಪಡ್ಕೊಂಡು ಬಡ್ತಿಯನ್ನು ಪಡೀಬೇಕು ಅಂತ ಹೇಳಿ ಯಾರು ಅಭ್ಯಾಸ ಮಾಡಬೇಕು ಅಂತ ಇರ್ತಾರೆ ಅವರುಗಳು ಈ ಸೌಂದರ್ಯ ಲಹರಿನ ಬರ್ತಕ್ಕಂಥ 25ನೇ ಶ್ಲೋಕ ಏನಪ್ಪ ಅದು ಅಂತ ಹೇಳಿದ್ರೆ, ಈಗ ಅದು ನಿಮಗೆ ಸ್ಕ್ರೀನ್ನಲ್ಲೂ ಸಹ ತೋರಿಸ್ತಾ ಇದ್ದೀನಿ. ಮತ್ತು ಅದರದ ವಾಯ್ಸು ಹೇಗಪ್ಪ ಹೇಳಬೇಕಂತ ಹೇಳಿದ್ರೆ ಸ್ವಲ್ಪ ಕಷ್ಟ. ಅದನ್ನು ರಾಗವಾಗಿ ಹೇಳ್ತಾ ಇದ್ದರೆ ಅದು ಬೇಗ ನಮಗೆ ಸಿದ್ಧಿಯಾಗುತ್ತೆ, ಹೇಳ್ಬೋದು, ಸ್ಪಷ್ಟವಾಗಿಯೂ ಸಹ ಬರುತ್ತೆ. ಅದನ್ನು ಇದರಲ್ಲಿ ವಾಯ್ಸ್ ಮೆಸೇಜನ್ನಲ್ಲಿ ನಾನು ಕಳಿಸ್ತಾ ಇದ್ದೀನಿ, ಅದನ್ನು ತಾವು ಗಮನ ಇಟ್ಕೊಂಡು ನೋಡ್ಬೋದು. ಆ ಶ್ಲೋಕ ಹೇಗಪ್ಪ ಇದೆ ಅಂತ ಹೇಳಿದ್ರೆ, ತ್ರಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೇ ಭವೇತ್ ಪೂಜಾ ಪೂಜಾ ತವ ಚರಣಯೋರ್ಯ ವಿರಚಿತಾಂ ತಥಾ ಹಿ ಪಾದೋದ್ವಹನಮಣಿ ಪೀಠಸ್ಯ ನಿಕಟೆ ಸ್ಥಿತಾ ಹೇತ್ಯೇ ಶಶ್ವನ್ಮಕೂಲಿತಕರೋತ್ತ ಸಮ್ಮಕುಟಾಹ ಅಂತ ಹೇಳಿ. ಇಲ್ಲಿ ಇದರ ಭಾವಾರ್ಥ ಏನಪ್ಪ ಅಂತ ಹೇಳಿದ್ರೆ, ದೇವಿಯನ್ನು ತ್ರಿಗುಣಗಳಿಂದಲೇ ಆಗಿರ್ತಕ್ಕಂಥ ಆ ತ್ರಿಮೂರ್ತಿಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ದೇವಿಗೆ ಮಾಡ್ತಕ್ಕಂತಹ ಪೂಜೆ ಎಲ್ಲವೂ ಸಹ ಅವಳಿಗೆ ಸಲ್ಲುತ್ತೆ. ಅದನ್ನೇ ಅರ್ಥಬಿಟ್ಟು ಅವರ ದೇವಿಗಳ ಅವರೆಲ್ಲರೂ ಸಹ ದೇವಿ ಪಾದಗಳಲ್ಲಿ ಇರುವ ಆ ಮಣಿ ಪೀಠದಲ್ಲಿ ಅದರ ಹತ್ತಿರದಲ್ಲೇ ಕುಳಿತುಕೊಂಡು ಅದು ಬೆಳಗ್ತಾ ಇರ್ತಕ್ಕಂಥ ಮಣಿ ಮಕುಟಗಳು ಏನೇನಿದೆ ಅಲಂಕೃತವಾಗಿರ್ತಕ್ಕಂಥದ್ದು ಅದರ ಹತ್ರನೇ ನಿಂತ್ಕೊಂಡು ಕೈ ಜೋಡಿಸ್ತಾ ನಿಂತ್ಕೊಂಡು ಅವರು ದೇವಿಯನ್ನು ಶ್ಲಾಘನೆಯನ್ನು ಮಾಡ್ತಾ ಹೇಳ್ತಾರೆ. ಇಲ್ಲಿ ಈ ಶ್ಲೋಕದಲ್ಲಿ ಪೂಜಾ ಅಂತಕ್ಕಂಥ ಪದ ಎರಡು ಸಲ ಬಂದಿದೆ. ಪೂಜಾ ಅಂತಕ್ಕಂತಹ ಪದ ಎರಡು ಸಲ ಬಂದಿದೆ. ಅದಕ್ಕೆ ಒಂದು ಆರಾಧನೆ ಅಂತ ಹೇಳಿ, ಮತ್ತೊಂದಕ್ಕೆ ಜಪ ಅಂತ ಹೇಳಿದೆ. ಈ ಜಪ ಅಂತಕ್ಕಂತಹದ್ದು ಯಜ್ಞಕ್ಕಿಂತ 10 ಪಟ್ಟು ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು. ಅದರಿಂದ ಭಗವದ್ಗೀತೆಯಲ್ಲಿ ಏನು ಹೇಳ್ತಾನೆ ಅಂದರೆ, ಯಜ್ಞಾನಾಂ ಜಪಯಜ್ಞೋಸಿ ಅಂತ ಹೇಳ್ತಾನೆ. ಅಂದರೆ ನೀವು ಯಾವುದೇ ಪೂಜಾ ಪುನಸ್ಕಾರಗಳನ್ನು ಮಾಡ್ತಕ್ಕಂತಹದ್ದಕ್ಕಿಂತ ಮಿಗಿಲಾಗಿರ್ತಕ್ಕಂತಹದ್ದು ಜಪ. ಆ ಜಪಕ್ಕೆ ಏನಪ್ಪ ಅಷ್ಟು ಶಕ್ತಿ ಇದೆ ಅಂದರೆ, ನೀವು ಏನೇ ಪೂಜೆ ಮಾಡಿದ್ರೂ ಸಹ ಅದರ 10% ಮಿಗಿಲಾಗಿರ್ತಕ್ಕಂತಹದ್ದು ಜಪದಲ್ಲಿ ಅಷ್ಟು ಶಕ್ತಿ ಇದೆ ಅಂತ ಹೇಳಿ.
ಈ ಮಂತ್ರವನ್ನು, ಈ ಸೌಂದರ್ಯ ಲಹರಿದ 25ನೇ ಶ್ಲೋಕವನ್ನು ಯಾರು ದಿನಕ್ಕೆ 1000 ಸಲದಂತೆ 11 ದಿನ ಕಾಲ ಅಥವಾ ಒಂದು ಮಂಡಲ ಕಾಲ, ಅಂದರೆ 48 ದಿನಗಳ ಕಾಲ ಯಾರು ಇದನ್ನು ಪಾರಾಯಣ ಮಾಡ್ತಾರೋ ಅವರ ಕಾಮ್ಯಗಳೆಲ್ಲವೂ ಸಹ ಯಾವುದೇ ಆತಂಕ ಅಡ್ಡಿಗಳು ಇಲ್ಲದೇ ಸಹ ಅವರಿಗೆ ಲಭ್ಯವಾಗುತ್ತೆ ಅಂತಕ್ಕಂಥದ್ದು ಒಂದು ಇದೆ. ಇದು ನಾನು ಹೇಳಿರ್ತಕ್ಕಂತಹ ಕೆಲವು ನನ್ನ ಹತ್ರ ಬಂದಿರತಕ್ಕಂತಹ ಮಹಾಜನಗಳು ಸಹ ಇದನ್ನು ಹೇಳಿ ಅದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಆದರೆ ಈ ಶ್ಲೋಕವನ್ನು ಹೇಳಬೇಕಾದ್ರೆ ಸೌಂದರ್ಯ ಲಹರಿ ಇದು ಉಪಾಸಕರಿಂದಾನೇ ನೀವು ಅದನ್ನು ಉಪದೇಶ ತಗೊಂಡಿರಬೇಕು. ಆ ಗುರು ಉಪದೇಶ ಇಲ್ಲದೇನೆ ಈ ಸೌಂದರ್ಯ ಲಹರಿಯದ ಈ ಶ್ಲೋಕಗಳನ್ನು ಹೇಳ್ತಕ್ಕಂಥದ್ದು ಅದು ಫಲ ಸಿಗಲ್ಲ. ಉಪದೇಶ ತಗೊಂಡೇನೆ ಹೇಳಬೇಕಾಗಿರ್ತಕ್ಕಂಥದ್ದು. ಯಾರು ಯಾವ ಕಾಮ್ಯಕ್ಕಿದೆ ಆ ಕಾಮ್ಯಕ್ಕೆ ತಕ್ಕಂಥ ಸಂಕಲ್ಪವನ್ನು ಮಾಡಿ 48 ದಿವಸಗಳ ಕಾಲ ಮಾಡಬೇಕು. ಅದು ಯಾವ ರೀತಿಯಪ್ಪ ಮಾಡಬೇಕಂತ ಹೇಳಿದ್ರೆ ಬ್ರಹ್ಮಚರ್ಯದಲ್ಲಿರಬೇಕು. ಅದು ಗಂಡಸೇ ಇರಲಿ ಅಥವಾ ಹೆಂಗಸೇ ಇರಲಿ, ಬ್ರಹ್ಮಚರ್ಯೆಯನ್ನು ಪಾಲಿಸಿ ಇದನ್ನು ಮಾಡಿದರೆ ಅವರಿಗೆ 100ಕ್ಕೆ 100ರಷ್ಟು ಫಲ ಸಿಗತ್ತೆ. ಮತ್ತು ಹೆಂಗಸರುಗಳಲ್ಲಿ ನಾನು ಇದೊಂದನ್ನು ಹೇಳ್ತೀನಿ, ಆಕೆ ಬಹಿಷ್ಠೆಯಾಗಿರ್ತಕ್ಕಂತಹ ಸಮಯದಲ್ಲಿ 5 ದಿನಗಳ ಕಾಲದಲ್ಲಿ ಮಂತ್ರವನ್ನು ಜಪ ಮಾಡಬಾರ್ದು. ಹಾಗೆಯೇ 5ನೇ ದಿನ ಆದ ನಂತರದಲ್ಲಿ ಆ ಮಂತ್ರವನ್ನು ಶ್ಲೋಕವನ್ನು ಮುಂದಕ್ಕೆ ಹೆಚ್ಚಿಸ್ಕೊಂಡು ಹೋಗ್ಬಿಟ್ಟು ಅದನ್ನು ಪಾರಾಯಣ ಮಾಡ್ತಾಯಿದ್ರೆ ಖಂಡಿತ ಅವರಿಗೆ ಅವರ ಜೀವನದಲ್ಲಿ ಏನು ಸಿಗಬೇಕಾಗಿರ್ತಕ್ಕಂಥ ಅವರ ಅಪೇಕ್ಷೆಯಂಥ ಫಲಗಳು ಬೇಕು ಅದೆಲ್ಲವನ್ನೂ ಸಹ ಸಿಗತ್ತೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಅದನ್ನು ದಯವಿಟ್ಟು ಜನಗಳು ಇದನ್ನು ಅಭ್ಯಾಸ ಮಾಡಿ ಅದರ ಫಲವನ್ನು ಕಂಡುಕೊಳ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
त्रिगुणजनितानामपि शिवे भवेत् पूजा पूजा तव चरणयोर्या विरचिता तथा हि त्वत्पादो द्वहनमणिपीठस्य निकटे स्थिता ह्येतेश स्वं मुकुलितकरोत्तं समुकुटा। त्रयाणां देवानां त्रिगुणजनितानामपि शिवे भवेत् पूजा पूजा तव चरणयोर्या विरचिता तथा हि त्वत्पादो द्वहनमणिपीठस्य निकटे स्थिता ह्येतेश स्वं मुकुलितकरोत्तंसमुकुटा।
ಯಾವ ರೀತಿ ಅದನ್ನು ಆ ಶ್ಲೋಕಗಳನ್ನು ಉಪಯೋಗಿಸಿ ಯಾವ ಯಂತ್ರವನ್ನು ಪೂಜೆ ಮಾಡಬೇಕು ಅದರಲ್ಲಿ ಅಂತ. ಆದರೆ ಈ ಸಿಂಪಲ್ಲಾಗಿ ಹೇಳಬೇಕಂದ್ರೆ, ಯಾರೋ ಒಬ್ಬರು ದೊಡ್ಡ ಕೆಲಸದಲ್ಲಿ ಇರ್ತಾರೆ, ಅವ್ರಿಗೆ ಅಡಚಣೆಗಳು ಬರ್ತಾ ಇರುತ್ತೆ. ಅಡಚಣೆಗಳು ಬಂದಾಗ ಏನು ಮಾಡ್ತಾರೆ, ಇಂಥ ಶ್ಲೋಕವನ್ನು ನೀನು ಪಾರಾಯಣ ಮಾಡೋದಿನ ಸೌಂದರ್ಯ ಲಹರಿಲಿ ಅಂತ ಹೇಳ್ತಾರೆ. ಅದು ಬರ್ತಕ್ಕಂಥದ್ದು 25ನೇ ಶ್ಲೋಕ ಇರಬೇಕು ಸೌಂದರ್ಯ ಲಹರಿಲಿ ಬರೋದು. ಆ 25ನೇ ಶ್ಲೋಕವನ್ನು ನೀವು ಪಾರಾಯಣ ಮಾಡಿದ್ರೆ ಪ್ರತಿನಿತ್ಯ ಬರೀ ಶ್ಲೋಕ ಒಂದನ್ನೇ, ಯಂತ್ರ ಪೂಜೆ ಮಾಡೋದು ಬೇಡ, ಶ್ಲೋಕನೇ ಪಾರಾಯಣ ಮಾಡಿದ್ರೆ 108 ಸಲ ನಿನ್ನ ಕೆಲಸ ಕಾರ್ಯಗಳಲ್ಲಿ ಯಾವ ತೊಂದರೆಗಳನ್ನು ನಿನಗೆ ಬರಲ್ಲ, ನಿನಗೆ ಉನ್ನತ ಪದವಿ ಸಿಗುತ್ತೆ ಅಂತ ಹೇಳ್ತಾನೆ ಈಶ್ವರ ಹೇಳ್ತಾನೆ ಸೌಂದರ್ಯ ಲಹರಿ ಲಕ್ಷ್ಮೀಧರ ಹೇಳಿದಾನೆ ಅದರಲ್ಲಿ.
ಹಾಂ, ಬರೀ ಶ್ಲೋಕ ಮಾತ್ರ ಪಾರಾಯಣ ಮಾಡಿದ್ರೆ ಸಾಕು. ಹ್ಞೂ. ಓ,
ಹಾಗಾಗಿ ಯಾರು ಈ ಸೌಂದರ್ಯ ಲಹರಿನ ಮಾಡ್ತಾರೆ, ಆದರೆ ಈ ಶ್ರೀವಿದ್ಯೆಯಲ್ಲಿ ವಾಮ ಮಾರ್ಗ ಒಂದೇ ಅಲ್ಲ, ಸಮಯಾಚಾರನೂ ಸಹ ಇದೆ. ಸದಾಚಾರ ಅಥವಾ ದಕ್ಷಿಣಾಚಾರ ಎರಡೂ ಸಹ ಮಿಶ್ರ. ಇದು ಶ್ರೀವಿದ್ಯೆ ಅಂತಕ್ಕಂಥದ್ದು ಮಿಶ್ರ ಮಾರ್ಗ. ಕೌಲಾಚಾರನೂ ಇದೆ, ವಾಮಾಚಾರನೂ ಸಹ ಇದೆ. ಮಿಶ್ರಂಚ ಕೌಲ ಮಾರ್ಗಂಚ ಪರಿತ್ಯಾಜ್ಯಂ ಹಿ ಶಾಂಕರಿ ಅಂತ ಹೇಳ್ತಾರೆ. ಅಂದರೆ ಈಶ್ವರ ಹೇಳ್ತಾನೆ ಪಾರ್ವತಿಗೆ. ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನು ನಾವು ಗಮನಿಸಿದ್ರೆ ವಾಮಾಚಾರ ಅಥವಾ ಕುಲಾಚಾರವನ್ನು ಅನೇಕರು ಖಂಡಿಸ್ತಾರೆ. ಜಾಸ್ತಿ ಮಾಡೋದು ಸಮಯಾಚಾರವನ್ನು ಅನುಭವಿಸ್ತಾರೆ ಎಲ್ಲರೂ. ಈ ಕೌಲಾಚಾರಗಳನ್ನು ಮಾಡ್ತಕ್ಕಂಥದ್ದು ಬಹಳ ಕಡಿಮೆ. ಆದರೆ ಇವತ್ತಿನ ದಿವಸ ಈ ವಾಮಾಚಾರದಲ್ಲಿ ಮಾಡ್ತಕ್ಕಂಥವ್ರು ಏನು ಮಾಡ್ತಾರೆ, ಕ್ಷುದ್ರ ದೇವತೆಗಳನ್ನು ಆವಾಹನೆ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಒಳ್ಳೇದು ಮಾಡೋದನ್ನು ಇರ್ತಾರೆ, ಕೆಟ್ಟದ್ದು ಮಾಡೋರು ಇರ್ತಾರೆ, ಅಥವಾ ಕೆಟ್ಟದನ್ನು ಮಾಡಿರೋದನ್ನು ತೆಗೆಯೋರು ಸಹ ಇರ್ತಾರೆ ಈ ವಾಮಾಚಾರದಲ್ಲಿ. ಈ ವಾಮಾಚಾರ ಪದ್ಧತಿ ಅಂತ ಹೇಳಿದ್ರೆ ಅವ್ನು ಮಾಡೋಕ್ಕೂ ಗೊತ್ತಿರಬೇಕು, ಅದನ್ನು ತಡೆಯೋಕ್ಕೂ ಗೊತ್ತಿರಬೇಕು. ಬರೀ ಮಾಡೋದು ಒಂದೇ ಅಲ್ಲ, ಅದನ್ನು ತೆಗೆಯೋದು ಇರಬೇಕು. ಅದು ಎರಡೂ ಅಭ್ಯಾಸ ಮಾಡಿರಬೇಕು. ಆದರೂ ಮಾತ್ರ ಕೆಟ್ಟದನ್ನು ಮಾಡೋಕ್ಕೆ ಹೋಗಬಾರ್ದು. ಕೆಟ್ಟದನ್ನು ಮಾಡಿರೋದನ್ನು ತೆಗಿಬೇಕು, ಅವನು ಮಾಡಿ ಅದಕ್ಕೆ ತಡೆ ಮಾಡಬೇಕು ಅಂಥವ್ರು ಕೆಲವರು ಇರ್ತಾರೆ. ಇದರಲ್ಲಿ ಈ ವಾಮಾಚಾರ ಪದ್ಧತಿನಲ್ಲಿ ಇನ್ನು ಕೆಲವು ಸಲ ಏನಾಗುತ್ತೆ ಅಂದರೆ, ಅವರವರ ಗುರುಗಳು ಅವ್ರಿಗೆ ಹೇಳ್ಕೊಟ್ಟಿರ್ತಕ್ಕಂಥ ಪದ್ಧತಿನಲ್ಲಿ ಸರಿಯಾಗಿ ನಡ್ಕೊಂಡು ಬಂದರೆ ಸರಿಯಾಗಿ ಇರುತ್ತೆ. ಆದರೆ ಸ್ವಲ್ಪ ವ್ಯತ್ಯಾಸ ಆದರೂ ಅದು ಅವರನ್ನೇ ತಿಂದುಬಿಡುತ್ತೆ ಈ ವಾಮಾಚಾರದಲ್ಲಿ. ಅಂಥವ್ರಿಗೆ ಪ್ರಾಣ ಭಯ ಆಗ್ಬಿಡುತ್ತೆ, ಪ್ರಾಣನೇ ಹೊಟ್ಟೋಗ್ಬಿಡುತ್ತೆ ಕೆಲವ್ರಿಗೆ. ಇಲ್ಲದ್ರೆ ಏನಾದರೂ ಒಂದು ರೀತಿಯಲ್ಲಿ ತೊಂದರೆ ಆಗಿ ಎಲ್ಲವನ್ನೂ ಕಳ್ಕೊಂಡ್ಬಿಡ್ತಾರೆ. ಅದು ಸರಿಯಾಗಿರ್ತಕ್ಕಂತಹ ಮಾರ್ಗದಲ್ಲಿ ನಡೀತಾ ಇರಬೇಕು ಈ ವಾಮಾಚಾರ ಪದ್ಧತಿನಲ್ಲಿ ಅಂತ ಹೇಳಿ ಈಶ್ವರ ಪಾರ್ವತಿ ಸಂವಾದದಲ್ಲಿ ಈ ಶಿವ ಈ ಪಾರ್ವತಿಗೆ ಈ ರೀತಿಯಾಗಿದೆ, ಈ ಶ್ರೀವಿದ್ಯೆಯಲ್ಲಿ ಬರ್ತಕ್ಕಂತಹದ್ದು ಇಂತಿಂತಹದ್ದು ಅಂತ ಹೇಳಿ ಪಾರ್ವತಿಗೆ ಹೇಳ್ತಾ ಇರ್ತಾನೆ. ಹಾಗೇನೆ ಇನ್ನು ಇದು ವಾಮಾಚಾರದ ಬಗ್ಗೆ ಆಯಿತು. ಇನ್ನು ದಕ್ಷಿಣಾಚಾರ ಅಥವಾ ಇದನ್ನು ನಾವೇನಂತೀವಿ, ಸಮಯಾಚಾರ ಅಂತಲೂ ಸಹ ಹೇಳ್ತೀವಿ.